ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮುಟ್ಟಿನ ಸಮಯದಲ್ಲಿ ಶಿವರಾತ್ರಿಯಂದು ಉಪವಾಸ ಮತ್ತು ಪೂಜೆಯನ್ನು ಮಾಡಬಹುದಾ, ಪೂಜೆ ಮಾಡಿದರೆ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಹೇಗೆ ಪೂಜೆ ಮಾಡಬೇಕು, ಹೇಗೆ ಉಪವಾಸ ಮಾಡಬೇಕು, ಮಾಡಬಹುದಾ ಉಪವಾಸ ಅಥವಾ ಮಾಡಬಾರ್ದಾ ಅಂತ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮುಟ್ಟಿನ ಸಮಯದಲ್ಲಿ ಶಿವರಾತ್ರಿ ಉಪವಾಸ ಮಾಡಲು ಬಯಸಿದರೆ ನೇರವಾಗಿ ಶಿವಲಿಂಗ ಅಥವಾ ಪೂಜಾ ಸಾಮಗ್ರಿಗಳನ್ನು ಮುಟ್ಟದೆ ಮನಸ್ಸಿನಲ್ಲಿ ಧ್ಯಾನಿಸುವುದು ಅತ್ಯಂತ ಉತ್ತಮವಾಗಿದೆ. ದೈಹಿಕ ಪೂಜೆ, ಬಿಲ್ವಪತ್ರೆ ಅರ್ಪಣೆ, ಆರತಿ ಅಥವಾ ದೀಪ ಬೆಳಗುವುದನ್ನು ಮಾಡಬಾರದು. ಬದಲಿಗೆ ಶಿವನ ನಾಮಸ್ಮರಣೆ, ಮಂತ್ರ ಜಪ ಅಂದರೆ ಓಂ ನಮಃ ಶಿವಾಯ ಮತ್ತು ಶಿವಪುರಾಣ ಶ್ರವಣದ ಮೂಲಕ ಉಪವಾಸ ಆಚರಿಸಬಹುದು. ಹಾಗೆ ನಾವು ಮುಟ್ಟಿನ ಸಮಯದಲ್ಲಿ ಶಿವರಾತ್ರಿ ಮತ್ತು ಉಪವಾಸ ಮತ್ತು ಪೂಜೆಯ ನಿಯಮಗಳನ್ನು ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕಂತ ನೋಡೋದಾದರೆ, ಮೊದಲನೇದಾಗಿ ದೈಹಿಕ ಶುದ್ಧತೆ ಬೇಡ. ಈ ಸಮಯದಲ್ಲಿ ಪೂಜಾ ವಿಧಿವಿಧಾನಗಳಲ್ಲಿ ನೇರವಾಗಿ ಭಾಗವಹಿಸಬಾರದು. ಮನೆಯಲ್ಲಿ ಬೇರೆಯವರಿದ್ದರೆ ಪೂಜೆಯನ್ನು ಮಾಡಿಸಬಹುದು, ಆದರೆ ನಾವೇ ಯಾವುದೇ ತೆರನಾದಂಥ ಪೂಜೆಯನ್ನು ಮಾಡೋ ಹಾಗಿಲ್ಲ. ಮಾನಸಿಕ ಪೂಜೆ ಮಾಡಬೇಕು. ಶಿವನ ಭಕ್ತಿಗೆ ಮನಸ್ಸಿನ ಶುದ್ಧತೆ ಮುಖ್ಯ. ಆದ್ದರಿಂದ ಮನಸ್ಸಿನಲ್ಲಿಯೇ ಶಿವನನ್ನು ಧ್ಯಾನಿಸಿ ಪ್ರಾರ್ಥನೆ ಮಾಡಿ. ಉಪವಾಸದ ನಿಯಮ ಏನಪ್ಪ ಅಂದರೆ, ನೀರು ಅಥವಾ ಹಣ್ಣುಗಳನ್ನು ಸೇವಿಸಬಹುದು, ಉಪವಾಸ ಮಾಡಬಹುದು, ಆದರೆ ಬಿಲ್ವಪತ್ರೆಯನ್ನು ಮುಟ್ಟುವುದಿಲ್ಲ. ಮಂತ್ರ ಪಠಣೆ ಮಾಡಬಹುದು. ಓಂ ನಮಃ ಶಿವಾಯ ಅಂತ ಮಂತ್ರವನ್ನು ನಾವು ಪಠಿಸಬಹುದು. ಮಹಾಶಿವರಾತ್ರಿ ತುಂಬ ಪವಿತ್ರವಾದ ದಿನ. ಈ ದಿನವನ್ನು ತುಂಬ ಶ್ರದ್ಧೆಯಿಂದ ಆಚರಣೆ ಮಾಡಬೇಕು. ಈ ದಿನದಂದು ಉಪವಾಸ ಮಾಡಿದರೆ ತುಂಬ ಒಳ್ಳೆಯದು. ಈ ಪದ್ಧತಿಯನ್ನು ಹಿಂದೂ ಧರ್ಮದಲ್ಲಿ ಇಂದಿಗೂ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈ ದಿನದಂದು ಮಹಿಳೆಯರಿಗೆ ಮುಟ್ಟು ಆದರೆ ಯಾವ ರೀತಿಯಲ್ಲಿ ಉಪವಾಸ ಮಾಡಬೇಕು ಹಾಗೂ ಈ ಸಮಯದಲ್ಲಿ ಉಪವಾಸ ಮಾಡುವುದು ಒಳ್ಳೆಯದಾ ಹಾಗೂ ದೇವರ ಪೂಜೆ ಮಾಡದೆ ಉಪವಾಸ ಮಾಡುವುದು ಹೇಗೆ ಅಂತ ನೋಡೋಣ. ಶಿವರಾತ್ರಿಯನ್ನು ಹಿಂದೂ ಧರ್ಮದ ಅತಿ ದೊಡ್ಡ ಹಬ್ಬಗಳಲ್ಲಿ ಒಂದೆಂದು ಹೇಳಲಾಗಿದೆ. ಇದು ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಬರುತ್ತದೆ. ಈ ವರ್ಷ ಹಬ್ಬವನ್ನು ಫೆಬ್ರವರಿ 15ರಂದು ಆಚರಿಸಲಾಗುತ್ತದೆ. ಈ ದಿನದಂದು ಅನೇಕ ಭಕ್ತರು ಉಪವಾಸ ವ್ರತ ಆಚರಿಸುತ್ತಾರೆ. ಆದರೆ ಮಹಿಳೆಯರು ಉಪವಾಸದ ಸಮಯದಲ್ಲಿ ಮುಟ್ಟಾದರೆ ಏನು ಮಾಡಬೇಕೆಂಬುದನ್ನು ಇಲ್ಲಿ ಹೇಳಲಾಗಿದೆ. ಮುಟ್ಟಿನ ಸಮಯದಲ್ಲಿ ಈ ಉಪವಾಸವನ್ನು ಆಚರಿಸಬಹುದೇ ಅಂತ ನೋಡೋಣ. ಮಹಾಶಿವರಾತ್ರಿಯಂದು ಋತುಚಕ್ರದ ಸಮಯದಲ್ಲಿ ಉಪವಾಸ ಮಾಡಬಹುದೇ? ಮಹಾಶಿವರಾತ್ರಿಯ ಉಪವಾಸದ ಸಮಯದಲ್ಲಿ ಋತುಚಕ್ರ ಸಂಭವಿಸಿದರೆ ಅಂತಹ ಪರಿಸ್ಥಿತಿಯಲ್ಲಿ ಮಹಿಳೆಯರು ಈ ಉಪವಾಸವನ್ನು ಅಪೂರ್ಣವಾಗಿ ಬಿಡಬಾರದು. ಆದರೆ ಉಪವಾಸ ಆರಂಭವಾಗುವ ಮೊದಲೇ ನಿಮ್ಮ ಮುಟ್ಟು ಪ್ರಾರಂಭವಾಗಿದ್ದರೆ ಈ ಉಪವಾಸವನ್ನು ಆಚರಿಸದಿರುವುದು ಉತ್ತಮ. ಒಂದು ವೇಳೆ ಈ ಉಪವಾಸವನ್ನು ಮಾಡಬೇಕು ಎಂದರೆ ದೇವರ ಪೂಜೆ ಮಾಡುವ ಅಗತ್ಯವಿಲ್ಲ. ಈ ಸಮಯದಲ್ಲಿ ನೀವು ಮನಸ್ಸಿನಲ್ಲಿ ಪೂಜೆ ಮಾಡಬಹುದು, ಆದರೆ ಪೂಜಾ ಸಾಮಗ್ರಿಗಳನ್ನು ಮುಟ್ಟಬೇಡಿ.
ಶಿವನ ಭಕ್ತಿಗೆ ಮನಸ್ಸಿನ ಶುದ್ಧತೆ ಬಹಳ ಮುಖ್ಯ. ಆದ್ದರಿಂದ ನೀವು ಮನಸ್ಸಿನಲ್ಲಿ ದೇವರನ್ನು ಪೂಜಿಸಬೇಕು. ಮಹಾಶಿವರಾತ್ರಿಯ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋದಾದರೆ, ಮಹಾಶಿವರಾತ್ರಿ ಪೂಜೆಯಲ್ಲಿ ನೇರವಾಗಿ ಭಾಗವಹಿಸಬಾರದು. ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಪೂಜೆ ಮಾಡಿಸಬಹುದು. ಈ ಸಮಯದಲ್ಲಿ ದೇವರ ವಿಗ್ರಹ, ಪೂಜಾ ಸಾಮಗ್ರಿಗಳು ಮತ್ತು ಕಾಣಿಕೆಗಳನ್ನು ಮುಟ್ಟುವುದನ್ನು ತಪ್ಪಿಸಬೇಕು. ಸಂಪೂರ್ಣ ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಶಿವನ ಹೆಸರನ್ನು ಪಠಿಸಬೇಕು. ಋತುಚಕ್ರದ ಸಮಯದಲ್ಲಿ ಪೂಜೆಯನ್ನು ಏಕೆ ನಿಷೇಧಿಸಲಾಗಿದೆ ಅಂತ ನೋಡೋದಾದರೆ, ಮಹಿಳೆಯರು ತಮ್ಮ ಋತುಚಕ್ರದ ಸಮಯದಲ್ಲಿ ಯಾವುದೇ ಪೂಜೆಯನ್ನು ಮಾಡಬಾರದು. ಏಕೆಂದರೆ ಈ ಸಮಯದಲ್ಲಿ ಮಹಿಳೆಯರ ದೇಹದಲ್ಲಿನ ಹೆಚ್ಚಿನ ಶಕ್ತಿಯು ಹರಿಯುತ್ತದೆ. ಈ ಶಕ್ತಿಯನ್ನು ದೇವರು ಸಹ ಸಹಿಸುವುದಿಲ್ಲ. ಒಬ್ಬ ಮಹಿಳೆ ತನ್ನ ಋತುಚಕ್ರದ ಸಮಯದಲ್ಲಿ ತುಳಸಿಗೆ ನೀರು ಸುರಿದಾಗ ತುಳಸಿಯು ಒಣಗುತ್ತದೆ ಎಂಬ ಮಾತು ಕೂಡ ಇದೆ. ಅದಕ್ಕಾಗಿ ಮಹಿಳೆಯರು ತಮ್ಮ ಮುಟ್ಟಿನ ಸಮಯದಲ್ಲಿ ಪೂಜೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಮುಟ್ಟು ಆದ ನಂತರ ಎಷ್ಟು ದಿನಗಳ ಬಳಿಕ ಪೂಜೆ ಮಾಡಬಹುದು ಅಂತ ನೋಡೋದಾದರೆ, ಮುಟ್ಟಿನ 5ನೇ ದಿನದಂದು ತಲೆ ಸ್ನಾನ ಮಾಡಿ ಪೂಜೆ ಮಾಡಬಹುದು ಅಥವಾ ಪೂಜೆಯಲ್ಲಿ ಭಾಗವಹಿಸುವುದು. ಮತ್ತೊಂದೆಡೆ 2 ಅಥವಾ 3 ದಿನಗಳ ಕಾಲ ಋತುಚಕ್ರ ಇರುವ ಮಹಿಳೆಯರು 4ನೇ ದಿನ ಸ್ನಾನ ಮಾಡಿ ನಂತರ ಪೂಜೆಯಲ್ಲಿ ಭಾಗವಹಿಸಬಹುದು. ಆದರೆ 7 ದಿನಗಳ ಕಾಲ ಋತುಚಕ್ರ ಇರುವ ಮಹಿಳೆಯರು 8ನೇ ದಿನದಿಂದ ಪೂಜೆಯನ್ನು ಪ್ರಾರಂಭಿಸಬೇಕು. ಆದರೆ ಮುಟ್ಟಿನ 5 ದಿನಗಳ ನಂತರವೂ ಅಗತ್ಯ ಆಚರಣೆಗಳಲ್ಲಿ ಭಾಗವಹಿಸಬಹುದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಮುಟ್ಟು ಆದರೆ ಮಹಾಶಿವರಾತ್ರಿಯ ಉಪವಾಸ ಪೂಜೆಯನ್ನು ಮಾಡಬಹುದಾ ಅಥವಾ ಮಾಡಬಾರದು ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.